ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. Vijay Ragavendra ಕನ್ನಡ ಸಿನಿಮಾ ರಂಗದ ಪಾಲಿನ ಚಿನ್ನಾರಿ ಮುತ್ತ. ಇನ್ನೊಬ್ಬರಿಗೆ ಕೇಡು ಬಯಸದ ಜೀವ. ತಾನಾಯಿತು, ತನ್ನ ಕೆಲಸ ಆಯಿತು, ತನ್ನ ಕುಟುಂಬ ಆಯಿತು, ಇಷ್ಟೇ ನನ್ನ ಪ್ರಪಂಚ ಅಂದ್ಕೊಂಡಿದ್ದ ನಾಯಕ ನಟ ಇವರು. ಈಗಲೂ ಹೀಗೆ ಇದ್ದಾರೆ. ಆದರೆ ಇವರ ಪ್ರಪಂಚದಲ್ಲಿ ಒಂದು ಜೀವ ಮಿಸ್ ಆಗಿದೆ. ಜೀವಕ್ಕೆ ಜೀವ ಆಗಿರ್ತೀನಿ, ಏಳೇಳು ಜನ್ಮದಲ್ಲೂ ನಿನ್ ಜೊತೆಗೆ ಜೀವನ ನಡೆಸ್ತೀನಿ ಅಂತ ಸಪ್ತಪದಿ ತುಳಿದ ಸ್ಪಂದನ ಅರ್ಧ ದಾರಿಯಲ್ಲೇ ಪಯಣ ಮುಗಿಸಿ ಹೋಗಿದ್ದಾರೆ. ಸ್ಪಂದನ ನಿಧನರಾಗಿ ಒಂದು ವರ್ಷ ಆಗ್ತಾ ಬಂತು. ಆದರೆ ಅವ್ರು ಇಲ್ಲ ಅನ್ನೋದನ್ನ ಒಂದೇ ಒಂದು ಕ್ಷಣವೂ ವಿಜಯ್ ರಾಘವೇಂದ್ರಗೆ ಊಹಿಸಿಕೊಳ್ಳೋದಿಕ್ಕೂ ಆಗ್ತಾ ಇಲ್ಲ. ಯಾಕಂದ್ರೆ ಪ್ರತಿ ಉಸಿರಲ್ಲೂ ಪ್ರತಿ ಕಣ ಕಣದಲ್ಲೂ ಸ್ಪಂದನ ಬೆರೆತು ಹೋಗಿದ್ದಾರೆ. ಸ್ಪಂದನ ಹೋದ ಮೇಲೆ Vijay Ragavendra ಒಬ್ಬಂಟಿ. ಒಬ್ಬಂಟಿ ಅಂದ್ರೆ ಅವ್ರಿಗೆ ಯಾರೂ ಇಲ್ಲ ಅಂತಲ್ಲ, ಬಾಳ ಸಂಗಾತಿ ಇಲ್ಲದ ಕಾರಣಕ್ಕೆ ಒಬ್ಬಂಟಿ ಅಂದಿದ್ದು ಅಷ್ಟೇ. ಜೀವನದಲ್ಲಿ ಯಾರಿದ್ರೆ ಏನ್ ಬಂತು ಅಲ್ವಾ, ಮೂರು ಗಂಟು ಹಾಕಿದವರು ಇಲ್ಲ ಅಂದ ಮೇಲೆ ನಿತ್ಯವೂ ನರಕವೇ. ಆದ್ರೆ ಸ್ಪಂದನ ಹೋದ ಮೇಲೆ ವಿಜಿ ತುಂಬಾನೇ ಕುಗ್ಗಿ ಹೋಗಿದ್ದಾರೆ. ಎಲ್ಲರ ಮುಂದೆ ನಗ್ತಾ ಇದ್ರು ಮನಸ್ಸೊಳಗೆ ಸ್ಪಂದನ ಇಲ್ಲ ಅನ್ನೋ ಜ್ವಾಲೆ ಧಗಧಗಿಸ್ತಾನೆ ಇರುತ್ತೆ. ಇಷ್ಟೆಲ್ಲ ನೋವು ಇಟ್ಕೊಂಡಿರೋ ವಿಜಯ್ ರಾಘವೇಂದ್ರಗೆ ಫ್ಯಾನ್ಸ್ ಒಂದೇ ಒಂದು ಮನವಿ ಮಾಡ್ಕೊಳ್ತಿದ್ದಾರೆ. ಪ್ಲೀಸ್ ವಿಜಯ್ ಸರ್, ಇನ್ನೊಂದು ಮದುವೆಯಾಗಿ ನಿಮ್ಮ ಬದುಕಲ್ಲಿ ಮತ್ತೆ ಸಂತಸ ಮೂಡಲಿ ಅಂತ ಕಮೆಂಟ್ ಮೇಲೆ ಕಮೆಂಟ್ ಮಾಡ್ತಾರೆ. ಆದರೆ Vijay Ragavendra ಹೇಳ್ತಿರೋದೇ ಬೇರೆ, ಅವರ ಕನಸುಗಳೇ ಬೇರೆ. ಮಗನ ಬಗ್ಗೆ ದೊಡ್ಡ ಕನಸು ಕಂಡಿರೋ Vijay Ragavendra ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮೊದಲು Vijay Ragavendra ತಮ್ಮ ಮಗನ ಬಗ್ಗೆ ಏನು ಹೇಳಿದ್ದಾರೆ, ಏನೆಲ್ಲ ಕನಸು ಕಂಡಿದ್ದಾರೆ ಅನ್ನೋದನ್ನ ಹೇಳ್ತೀವಿ. ಆಮೇಲೆ ಅವರ ಮದುವೆ ಬಗ್ಗೆ ಹೇಳ್ತಾ ಹೋಗ್ತೀವಿ. Vijay Ragavendra ಬದುಕಲ್ಲಿ ಎರಡು ಕಣ್ಣುಗಳಂತಿದ್ದವರು ಒಬ್ರು ಅವರ ಪತ್ನಿ, ಇನ್ನೊಬ್ರು ಅವರ ಮಗ. ಮಗ ಶೌರ್ಯ ಅಂದ್ರೆ ತಂದೆಗೆ ಜೀವ. ಹೆಂಡತಿಯನ್ನ ಎಷ್ಟು ಪ್ರೀತಿಸ್ತಿದ್ರೋ ಮಗನನ್ನೂ ಅಷ್ಟೇ ಪ್ರೀತಿಸ್ತಿದ್ದಾರೆ. ಅದರಲ್ಲೂ ಈಗ ಪತ್ನಿ ಸ್ಪಂದನ ತೀರಿ ಹೋದ ಮೇಲೆ ಮಗನಲ್ಲೇ ಪತ್ನಿಯ ಸ್ವರೂಪ ಕಾಣ್ತಿದ್ದಾರೆ. ಮಗ ನೋಡೋದಿಕ್ಕೆ ಸೇಮ್ ಸ್ಪಂದನಾರಂತಿದ್ದಾರೆ. ನಕ್ರಂತೂ ಹೇಳೋದೇ ಬೇಡ, ದಿಟ್ಟೋ ಸ್ಪಂದನಾರಂತೆಯೇ. ಸ್ಪಂದನ ಹೋದ ಮೇಲೆ Vijay Raghavendra ಸಿಂಗಲ್ ಪೇರೆಂಟ್. ಮಗನ ಆಸೆ ಕನಸುಗಳಿಗೆ ತಂದೆಯೊಬ್ಬರೇ ದಾರಿದೀಪ. ಹೀಗಾಗಿ ಮಕ್ಕಳ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ಹಂಚ್ಕೊಂಡಿದ್ದಾರೆ. ಇವತ್ತಿನ ಮಕ್ಕಳನ್ನ ಹ್ಯಾಂಡಲ್ ಮಾಡೋದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಇವತ್ತು ಸೋಷಿಯಲ್ ಮೀಡಿಯಾ ಹಾಗೂ ಇಂಟರ್ನೆಟ್ ಮೂಲಕ ಬಹಳಷ್ಟು ಮಾಹಿತಿ ಪ್ರತಿಯೊಬ್ಬರ ಕೈಗೆ ಸಿಗುತ್ತೆ.
ಮೊದಲಿನಂತೆ ಮಾತುಕತೆ ಹಾದಿಯಲ್ಲೇ ಹ್ಯಾಂಡಲ್ ಮಾಡೋದು ಒಳ್ಳೆಯದು. ನಾನು ನಿನ್ನಪ್ಪ, ನಾನು ನಿನ್ನಮ್ಮ, ನಾವು ಹೇಳೋದೆಲ್ಲ ನಿನ್ನ ಒಳ್ಳೇದಕ್ಕೆ ಅನ್ನೋ ರೀತಿಯಲ್ಲೇ ಮಕ್ಕಳಿಗೆ ತಿದ್ದಿ ಬುದ್ಧಿ ಹೇಳಬೇಕು. ಹೆಚ್ಚಿನದಾಗಿ ಮಕ್ಕಳಿಗೆ ಸಮಯ ಅವಕಾಶ ಕೊಡಿ. ಅವರಿಗೆ ತಂದೆ ತಾಯಿಯ ಅವಶ್ಯಕತೆ ಹೆಚ್ಚಿರುತ್ತೆ. ಅದನ್ನೇ ನೀವು ಪೂರ್ತಿ ಮಾಡದಿದ್ರೆ ಮಕ್ಕಳು ಕೈತಪ್ಪೋ ಸಾಧ್ಯತೆ ಹೆಚ್ಚಿರುತ್ತೆ ಅಂತ ಎಲ್ಲ ಪೋಷಕರಿಗೆ ಕಿವಿ ಮಾತು ಹೇಳಿದ್ದಾರೆ. ಆತ್ಮೀಯರೇ, Vijay Ragavendra ಈಗ ಸಿಂಗಲ್ ಪೇರೆಂಟ್. ಅಪ್ಪ ಅಮ್ಮ ಎರಡೂ ಆಗಿ ಈಗ ಮಗನನ್ನ ನೋಡ್ಕೋಬೇಕು. ಸ್ಪಂದನ ಸಾಯೋದಿಕ್ಕೂ ಮೊದಲು ಮಗನ ಬಗ್ಗೆ ದೊಡ್ಡ ಕನಸು ಕಂಡಿದ್ರು. ಮಗನನ್ನ ಚೆನ್ನಾಗಿ ನೋಡ್ಕೋಬೇಕು, ದೊಡ್ಡ ಹೀರೋ ಆಗಿ ಮಾಡಬೇಕು ಅಂತ. ಹೀಗಾಗಿ ನಟನಾ ತರಬೇತಿ ಶಾಲೆಗೂ ಸೇರಿಸಿದ್ರು. ಸ್ಪಂದನಾರ ಈ ಕನಸನ್ನ ನನಸು ಮಾಡೋದಕ್ಕೆ ವಿಜಿ ತುಂಬಾನೇ ಕಷ್ಟಪಡ್ತಿದ್ದಾರೆ. ಮಗನ ಬೇಕು ಬೇಡ ಎಲ್ಲದರ ಜೊತೆಗೆ ಹೆಂಡತಿಯ ಕನಸು ನನಸು ಮಾಡೋದೇ ಇವರ ದೊಡ್ಡ ಗುರಿಯಾಗಿದೆ. ಮಗ ಇನ್ನು ತಾಯಿ ನೆರಳಲ್ಲಿ ಬೆಳಿಬೇಕಿದ್ದ ಮಗು, ಪ್ರತಿಯೊಂದಕ್ಕೂ ಅಮ್ಮನನ್ನೇ ಅವಲಂಬಿಸಿದ್ದ ಮಗ. ಆದ್ರೀಗ ಸ್ಪಂದನ ಇಲ್ಲ. ಹೀಗಾಗಿ ಆ ಸ್ಥಾನವನ್ನ Vijay Ragavendra ತುಂಬ್ತಿದ್ದಾರೆ. ಸ್ಪಂದನಾರ ಜಾಗದಲ್ಲೇ ತಾವೇ ನಿಂತಿದ್ದಾರೆ. ಆದ್ರೆ ಸ್ಪಂದನಾರ ಜಾಗಕ್ಕೆ ಯಾರೂ ಬರೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಮನದಟ್ಟು ಮಾಡಿಸ್ತಿದ್ದಾರೆ. ಆತ್ಮೀಯರೇ, ಸ್ಪಂದನ ಹಾಗೂ Vijay Ragavendra ಅವರ ಪ್ರೀತಿಯನ್ನ ಪದಗಳಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಪ್ರೀತಿಸಿ ಮದುವೆಯಾದ ಈ ಎರಡು ಜೀವಗಳು ಪ್ರೀತಿಯನ್ನೇ ಉಸಿರಾಗಿಸಿಕೊಂಡಿದ್ವು. ಈಗ ಸ್ಪಂದನ ಜೊತೆಗಿಲ್ಲ. ಹಾಗಂತ ಅವರ ಸ್ಥಾನದಲ್ಲಿ ಇನ್ನೊಬ್ಬರನ್ನ ಕೂರಿಸೋದಕ್ಕೂ ಸಾಧ್ಯ ಇಲ್ಲ. ಕನಸು ಮನಸ್ಸಲ್ಲೂ Vijay Ragavendra ಎರಡನೇ ಮದುವೆ ಬಗ್ಗೆ ಯೋಚನೆ ಮಾಡಿಲ್ಲ. ಆದ್ರೆ ಅಭಿಮಾನಿಗಳಿಗೆ ಒಂದು ಕನಸಿರುತ್ತಲ್ಲ, ಎಷ್ಟ್ ದಿನ ಅಂತ ಹೀಗೆ ಒಬ್ಬಂಟಿಯಾಗಿರ್ತಾರೆ. ಬಳ್ಳಿಗೆ ಮರದ ಆಸರೆ ಅನ್ನೋ ಹಾಗೆ ಗಂಡಾಗ್ಲಿ ಹೆಣ್ಣಾಗ್ಲಿ ಒಬ್ಬರ ಆಸರೆ ಬೇಕೇ ಬೇಕು. ಇದೇ ಕಾರಣಕ್ಕೆ Vijay Ragavendra ಅವರು ಇನ್ನೊಂದು ಮದುವೆ ಆಗ್ಲಿ, ಅವರ ಬದುಕಲ್ಲಿ ಮತ್ತೆ ಸಂತಸ ಮೂಡಲಿ ಅಂತ ಅಭಿಮಾನಿಗಳು ಕಮೆಂಟ್ ಮೇಲೆ ಕಮೆಂಟ್ ಮಾಡ್ತಿದ್ದಾರೆ. Vijay Ragavendra ಮಾತ್ರ ಇದ್ಯಾವುದಕ್ಕೂ ಗಮನ ಕೊಡ್ತಿಲ್ಲ. ಮೊನ್ನೆ ಮೊನ್ನೆಯಷ್ಟೇ ಇನ್ಸ್ಟಾಗ್ರಾಂನಲ್ಲಿ ಫೋಟೋವೊಂದನ್ನ ಹಾಕಿ ಪತ್ನಿಯ ನೆನಪನ್ನ ಮೆಲುಕು ಹಾಕಿದ್ರು. ಸ್ಪಂದನಾರನ್ನ ವಿಜಿ ಎಷ್ಟು ಇಷ್ಟಪಡ್ತಾ ಇದ್ರು ಅನ್ನೋದು ತೀರಾ ಹತ್ತಿರದವರಿಗೆ ಮಾತ್ರ ಗೊತ್ತು. ಹೀಗಾಗಿ ಎರಡನೇ ಮದುವೆ ಬಗ್ಗೆ ಹೇಳೋದಿಕ್ಕೂ ಯಾರಿಗೂ ಧೈರ್ಯ ಸಾಲ್ತಿಲ್ಲ. ನಿಜಕ್ಕೂ ಇವರ ಪ್ರೀತಿ ಬಗ್ಗೆ ಹೇಳೋದಿಕ್ಕೆ ಹೆಮ್ಮೆಯಾಗುತ್ತೆ. ವಿಜಯ್ ಸರ್, ನಿಮ್ಮ ಬದುಕು ಮತ್ತಷ್ಟು ಸುಂದರ ಆಗಲಿ. ನಿಮ್ಮ ಮಗ ಕನ್ನಡ ಸಿನಿಮಾ ರಂಗದಲ್ಲಿ ಮೆರೆದಾಡುವಂತ ನಾಯಕನಾಗ್ಲಿ. ಸ್ಪಂದನ ಕಂಡ ಕನಸು ನನಸಾಗ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.